ನಮಸ್ಕಾರ.
ನಮಸ್ಕಾರ.
ಯಾವೂರವ್ರಣ್ಣ?
ನಾವು ಬಿಸಿ ಹೇಳಿಯವರು.
ಬಿ ಸಿ ಹೇಳಿಯವರು. ನಿಮ್ಮ ಕಟ್ಸ್ಕೊಳ್ಳು.
ಹಾಂ, ನಾನು ನನಗೆ ಮೂರು ಲಕ್ಷ ಆಗೈತೆ.
ಏನ್ ಬೆಲೆ ಆಗಿದಾವಣ್ಣ? ಮೂರ್ ಲಕ್ಷ. ನೀವು ಕೆಂಗಲ್ಲ ನೋಡ್ದಂಗೈತೆ ನಿಮ್ನ.
ಹೌದು, ಕೆಂಗಲ್ಗೂ ಹಾಕಿದ್ದೆ.
ಏನ್ ಪ್ರೈಸ್ ಆಯ್ತಾ ಅಲ್ಲಿ?
ಅಲ್ಲಿ ಫಸ್ಟ್ ಪ್ರೈಸ್ ಆಯಿತು.
ಸೆಕೆಂಡ್?
ಸೆಕೆಂಡು ಹನ್ನಾಳು ನಾಗ ನಾಗದೇವ್ರಿಗಾಯ್ತು.
ಸೆಕೆಂಡ್ ಅಣ್ಣಲ್ ನಾಗರಾಜ್ ಅವ್ರಿಗೆ ಆಯ್ತಾ?
ಆಯಿತು.
ಆಮೇಲೆ ಇದಾದ್ಮೇಲೆ ಇನ್ಯಾವ ಜಾತ್ರೆಗೆ ಹಾಕಿದ್ರಿ?
ನೆಕ್ಸ್ಟು ನಾನು ಮುಡ್ತೆರೆಗೆ ಹಾಕಿದ್ದೆ.
ಮುಗ್ತಾರೆ. ಅಲ್ಲೇನಾಯ್ತಣ್ಣ?
ಮುಡ್ತೆರೆ ಫಸ್ಟ್ ಪ್ರೈಸ್ ಆಯಿತು.
ಫಸ್ಟ್ ಪ್ರೈಜು. ನಿಮ್ದು ಬನ್ನೂರಲ್ಲಿ ಒಂದು ವಿಡಿಯೋ ಮಾಡಿದ್ದೆ.
ಹೌದು, ಬನ್ನೂರು ಹಾಕಿದ್ದೆ.
ಬನ್ನೂರಲ್ಲಿ ಏನಾಯ್ತಣ್ಣ?
ಬನ್ನೂರ ಪ್ರೈಸ್ ಆಗಲಿಲ್ಲ.
ಯಾಕಣ್ಣ?
ಯಾಕೆಂದ್ರೆ ಎಲ್ಲ ವೈಯಕ್ತಿಕವಾಗಿ ರಾಜಕೀಯವಾಗಿ ಸೆಲೆಕ್ಷನ್ ನಡೆದೈತೆ, ಆಗಿಲ್ಲ.
ಹಾ. ಅಕ್ಕ ಆಗ್ಲಿಲ್ಲ.
ಕಳೆದ ಜಾತ್ರೆಗಳಲ್ಲಿ ಸೆಲೆಕ್ಷನ್ ಮಾಡಿದ್ದಾರೆ, ಪ್ರಥಮ ಬಹುಮಾನ ಆಗೈತೆ.
ಹಾ.
ಬನ್ನೂರು ಜಾತ್ರೆಯಲ್ಲಿ ಅದೇನು ಡಿಫ್ರೆನ್ಸ್ ಕಾಣ್ತಾ ಗೊತ್ತಿಲ್ಲ ದನಗಳು.
ಹಾ.
ಹಂಗಾಗಿ ಎಲ್ಲ ಎಲ್ಲ ರೈತರುಗಳು ಮಾತಾಡೋದು ರಾಜಕೀಯವಾಗಿ ನಡೆದೈತೆ ಅಂತಾನೆ.
ಈಗ ಆ ದೊಡ್ಡ ಜಾತ್ರೆಗಳೆಲ್ಲ ಆದ್ಮೇಲೆ ಈ ಜಾತ್ರೆಲಿ ಆಗ್ಬೇಕಾಯ್ತಲ್ಲ ನಿಮ್ಗೆ?
ಒಂದ್ ಜಾತ್ರೆ ಮಾಡ್ತೀನಿ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾರ್ಮಲ್ ಆಗಿ ಮಾಡ್ತೀನಿ ಅಂತಂದ್ರೆ.
ಇಪ್ಪತ್ತೈದು ಮೂವತ್ ಸಾವಿರ. ಅಲ್ಲಿ ಕೂಡ ಹದಿನೈದು ಸಾವಿರ ಚಿನ್ನಕ್ಕೆ ಬಂದ್ ಬಾಳ್ಗೆಡ್ತಾ ಇಲ್ಲ ನೀವು. ಒಂದ್ ಪ್ರಶಸ್ತಿಗೋಸ್ಕರ ನೀವು ಬರ್ತಾ ಇರೋದು.
ಚಿನ್ನಕ್ಕೋಸ್ಕರ ಯಾರು ಇದ್ ಮಾಡ್ತಾರೆ? ಈಗ ವರ್ಷಾನುಗಟ್ಲೆ ಸಾಕಿದೀವ ಸಾಕಿದೀವಿ, ದನಿನ್ ಬೆಲೆಗಿಂತ ಖರ್ಚೆ ಜಾಸ್ತಿ ಮಾಡಿದೀವಿ.
ಹಾ. ಹಾ. ಹಾ.
ಅದನ್ನ ಪ್ರೀತಿಗೋಸ್ಕರ ತಂದು ಬಸವಣ್ಣನ ಮೆರೆಸ್ಬೇಕು ಅಂತ ಬರೋದು.
ಹಾ.
ಆ ಚಿನ್ನ ಕೊಡ್ತಾರೆ ಅಂತ ಏನಾರ ಒಂದು ಪ್ರಶಸ್ತಿ ಪತ್ರ, ಒಂದು ನೇಮ್ಗೋಸ್ಕರ ನಾವು ಒಂದ್ ವರ್ಷದಿಂದ ಸಾಕಿರೋ ಪ್ರತಿಫಲಕ್ಕೆ ಜನ ನೋಡಿ ಒಂದು ಇದ್ ಕೊಡ್ಲಿ ಅಂತ ಅನ್ಬಿಟ್ಟು ಸ್ವಲ್ಪ ಕೊಡ್ಲಿ ಅಂದ್ಬಿಟ್ಟು ಬರೋದು ಅಷ್ಟ್ ಬಿಟ್ರೆ ಚಿನ್ನ ಏನ್ ನಮ್ಗೆ ಯಾರ್ ಬೇಕಾದ್ರೂ ತಗೋಬೋದು.
ಹಾ. ಹಾ. ಹಾ.
ಈಗ ಖರ್ಚು ಮಾಡೋ ದುಡ್ಡಿಗೆ ನಾವೇ ನಾಲ್ಕು ನಾಲ್ಕು ಗ್ರಾಮ್ ಗ್ರಾಮ್ ಚಿನ್ನ ಮಾಡಿಸ್ಕೊಂಡ್ ಮನೇಲಿ ಇರ್ಬೋದಾಯ್ತು.
ಹಾ.
ಬಸವಣ್ಣನ್ ತೋರ್ಸಕ್ಕೆ ಅಂತೆಲ್ಲ ಬಂದಿರೋದು.
ಈಗ ಬೇಬಿ ಜಾತ್ರೆಗೆ ಈಗ ಕಟ್ಟಿದ್ರಿ, ಇಲ್ಲಿ ಎಷ್ಟ್ ಖರ್ಚಾಯ್ತಾ ಇರ್ಬೋದು ಅಣ್ಣ ನಿಮ್ಗೆ?
ನನಗೆ ಈ ಜಾತ್ರೆ ಒಂದ್ ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸ್ ಆಯ್ತೈತೆ.
ಯಾಕ್ ಜಾಸ್ತಿ?
ಹ್ಮ್ ಇರಪ್ಪ ಹೊಡಿಬರಕ್ಕೆ ಚಾವಟಿ ಕಟ್ಟಿ ಬಿಡುದು.
ಎಷ್ಟಾಗ್ಬೋದು ಅಣ್ಣ?
ಹಾ, ಈ ಜಾತ್ರೆಗೆ ಒಂದು ಮೂವತ್ತು ಮೂವತ್ತರಿಂದ ಮೂವತ್ತೈದು ಸಾವಿರ ಖರ್ಚಾಗುತ್ತೆ.
ಎಷ್ಟಾಗ್ಬೋದು? ಮೂವತ್ತೈದು ಸಾವಿರ.
ಹ್ಮ್ ಇಲ್ಲೂ ಚಿನ್ನ ಮಡಗಿದ್ದಾರೆ.
ಇಲ್ಲಿ ಏನ್ ಪ್ರೈಸ್ ಮಡ್ಗವ್ರೆ? ಇಲ್ಲೂ ಚಿನ್ನ ಮಡ್ಗವ್ರೆ ನೋಡಿ. ಮೂವತ್ತೈದು ಸಾವಿರ ಒಬ್ಬ ರೈತ ಖರ್ಚು ಮಾಡ್ತಾನೆ ಅಂದ್ರೆ ನಮ್ಗೆ ಶ್ರಮ ಎಷ್ಟದೆ ಅಂತ ನೀವು ತಿಳ್ಕತ್ರಿ. ತಿಳ್ಕಂದಿ ನೀವು ಜಾತ್ರೆ ನಡೆಸೋರು ಅವ್ರಿಗೆ ಏನ್ ಅನುಕೂಲ ಅದೆ, ಡಾಕ್ಟರ್ನ ಅಲ್ಲಿ ಯಾರೇ ಅಲ್ಲಿ ನಿಮ್ಮ ಜಾತ್ರೆಯಲ್ಲಿ ಅನುಕೂಲ ಆಗಂಗೆ ಮಾಡ್ಕೊಡ್ಬೇಕು ಅಲ್ವಣ?
ಹೌದು.
ಈಗ ಅಲ್ಲಿ ಫ್ರೆಶ್ ಪ್ರೈಸ್ ಮಾಡ್ದದು, ಇನ್ನೊಂತವು ಫ್ರೆಶ್ ಪ್ರೈಸ್ ಮಾಡ್ದವು.
ಹ್ಮ್ ಮೈತಿಡು.
ಈಗ ಬನ್ನೂರಲ್ಲಿ ಪ್ರೈಸ್ ಕೊಟ್ಟಿಲ್ಲ ಅಂತ ಅಂತೀರಿ. ನೀವ್ ಒಬ್ರೇ ಅಲ್ಲ, ಎಲ್ಲಾರು ಅದೇ ಹೇಳ್ತಾ ಇರೋದು.
ಹೌದು, ಎಲ್ಲಾ ರೈತರು ಅದೇ ಹೇಳೋದು.
ಹಾ.
ದನಗಳು ನೋಡಿ, ಒಳ್ಳೆ ಜಾತಿ ಕುಲ ನೋಡಿ, ಕೂಟ ನೋಡಿ, ಆ ದನಗಳು ಎಲ್ಲಾ ಕಡೆ ಏನ್ ನೇಮ್ ಮಾಡ್ಕೊಂಡ್ ಬಂದೈತೆ ಅದನ್ನ ನೋಡಿ ಕೊಟ್ಟಿಲ್ಲ.
ಹಾ. ಹಾ.
ವ್ಯಕ್ತಿಗಳು ನೋಡಿ ಮತ್ತೆ ಅವರ ಲೋಕಲ್ ಸ್ಥಳೀಯರಿಗೆ ನೋಡ್ಕೊಂಡು ಪ್ರೈಸ್ ಕೊಟ್ಟಿದ್ದಾರೆ.
ಹಾ.
ಈ ತರ ಮಾಡಿದ್ರೆ ಮುಂದೆ ಒಂದ್ ದಿವಸ ಜಾತ್ರೆ ನಿಲ್ಲುವ ಸಂಭವ ಬಂದ್ ಬಂದೇ ಬರುತ್ತೆ.
ನಿಜ ನಿಜ ಅದು.
ಯಾಕೆಂದ್ರೆ ಎಲ್ಲ ರೈತರು ಒಬ್ರಿಗೊಬ್ರು ಬೇಜಾರಾದಾಗ ಯಾರು ಬರಲ್ಲ ಜಾತ್ರೆಗೆ.
ಹಾ. ಯಾರು ಬರಲ್ಲ, ನಿಜ. ನೀವು
ಈಗ ಮೂರ್ ನಾಲ್ಕು ವರ್ಷ ಮಾಡೋದಲ್ಲ ದೊಡ್ಡರ್ಕೆ ಜಾತ್ರೆನ ಕಂಟಿನ್ಯೂಸ್ ಮಾಡ್ಕೊ ಹೋಗ್ಬೇಕು.
ಹಾ.
ಈ ತರ ಆದಾಗ ರೈತರು ಬೇಜಾರಾಗ್ಬಿಡುತ್ತೆ.
ನಿಜ ಅದು.
ವೈಯಕ್ತಿಕವಾಗ್ಲೇ ಮಾಡ್ತಾ ಇದ್ರು ಅವ್ರು ಜಾತ್ರೆನ, ವೈಯಕ್ತಿಕವಾಗಿ ನಡೆಸ್ತಾ ಇದ್ರು.
ಹಾ.
ರೈತರಿಗೆ ಮಾತ್ರ ಪ್ರೋತ್ಸಾಹ ಕೊಡ್ಬೇಕು.
ಹಾ.
ಆ ವೈಯಕ್ತಿಕ ನಡೆಸ್ತಾ ಇದ್ಬಿಟ್ಟು ವೈಯಕ್ತಿಕವಾಗಿ ಪ್ರೈಸ್ ಕೊಟ್ಲಂದ್ರೆ ಅವ್ರು ಲೋಕಲ್ ಅವ್ರಿಗೆ ಅದಕ್ಕೆ ಬೆಲೆ ಇರಲ್ಲ ಜಾತ್ರೆಗೆ.
ಹಾ. ನಿಜ, ಅದು ಬೆಲೆ ಇರಲ್ಲ. ದಯವಿಟ್ಟು ನಿಮ್ ಜಾತ್ರೆಗಳು ನಿಮ್ಮ ನಿಮ್ಮ ಗೌರವ ಸ್ಥಾನವನ್ನ ನೀವ್ ಹೆಂಗ್ ಇಟ್ಕೋಬೇಕು ಹಂಗ್ ಇಟ್ಕೋಬೇಕು. ಇನ್ನು ಈಗ ಇವ್ರು ನೋಡಿ ಇಲ್ಲಿ ಅನ್ಯಾಯ ಆಯ್ತು ಅಂತ ಹೇಳ್ತಾವ್ರೆ. ಏನಣ್ಣ, ನಿಜ ತಾನೆ?
ಹೌದು, ನಿಜ ನಿಜ.
ನಿಮ್ಮ ಒಬ್ರಿಗೆ ಅಲ್ಲ, ಎಲ್ಲಾರ್ಗು ಅದೇ ಆಗಿರೋದು.
ಎಲ್ಲಾ ರೈತರಿಗೂ ಅಲ್ಲಿ ಪ್ರೈಸ್ ಆಗಿ ಬೇರೆ ಕಡೆ ಪ್ರೈಸ್ ಆಗಿದವ್ರಿಗೂ ಅನ್ಯಾಯ ಆಗೈತೆ.
ಹಾ.
ಏನಾಗುತ್ತೆ ಬಸವಣ್ಣ ಇದಕ್ಕಿಂತ ಮೇಲಿದ್ದ ಕೊಡ್ಲಿ, ಅವರು ರೈತ್ರೆ ನಾವು ರೈತ್ರೆ.
ಹಾ ಹಾ
ಬಸವಣ್ಣ ನೋಡ್ ಕೊಟ್ಟಾಗ ಒಂದ್ ಬೆಲೆ ಇರುತ್ತೆ.
ನಿಜ.
ಯಾವ್ದೋ ಸಾಹೇಬಿಲ್ ನೋಡಿದೀವಿ, ನಮ್ ಸಿ ಹಳ್ಳಿಲೆಲ್ಲ ಮಾಡ್ತಾರೆ, ಎಲ್ಲ ಕಾಲ ನಡ್ಸ್ಕೊಯ್ತಾ ಇದಾರೆ, ಯಾವತ್ತು ಎಲ್ಲೂ ಗಲಾಟೆ ಆಗಿಲ್ಲ ಹಂಗೆ.
ಹಾ
ಸಾಮಾನ್ಯಗೆಲ್ಲ ಒಂದೆರಡು ಆಗ್ಬೋದೇನೋ, ಆದ್ರೆ ಈ ತರ ಈ ಸಲ ಬನ್ನೂರಲ್ಲಿ ಆದಷ್ಟು ಯಾವ ಜಾತ್ರೆಲ್ಲೂ ಆಗಿಲ್ಲ.
ಹಾ ಯಾವ ಜಾತ್ರೆ ಆಗಿಲ್ಲ.
ನಾವೇನು ಅಷ್ಟೊಂದು ದೀಪಗೇನ್ ತಗೊಂಡಿಲ್ಲ, ಅವ್ರೇನ್ ಚಿನ್ನ ಕೊಟ್ಟಿಲ್ಲ ಅಂತ.
ಹಾ
ಯಾಕೆಂದ್ರೆ ಪ್ರೈಜು ದನ ಚೆನ್ನಾಗಿರೋವು ನಮ್ಮ ಇಲ್ಲಿಲ್ಲ ಅಂದ್ರೆ ಎಲ್ ಬೇಕಾದ್ರೂ ಆಯ್ತವೆ.
ಹಾ
ಆಗದವನು ರಾಜಕೀಯ ಮಾಡಿ ಪ್ರೈಸ್ ತಗೋಬೇಕ ಹೊರತು ದನ ನಾನು ಈ ಜಾತ್ರೆ ಮುಂದೆ ಜಾತ್ರೆ ಹೊಡಿತವೆ.
ಹಾ ಹಾ
ಪ್ರೈಸ್ ಹೊಡಿಲ್ಲ ಅಂದ್ಬಿಟ್ಟು ನಾವು ದನ ಮುಗ್ದಾರ ಕೂತ್ ಬಿಟ್ಬಿಡಲ್ಲ.
ಇಲ್ಲ ನಿಜ, ಯಾರು ಬಿಡಲ್ಲ.
ಇನ್ನು ವರ್ಷ ಗಟ್ಲೆ ಸಾಕ್ತಿವಿ.
ಹಾ ಹೌದು
ಸರಿ, ಒಂದ್ ನೇವು ಬಂದಿದ ಅದೊಂದ್ ಮೋಸ ಆಗೈತೆ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಹೌದು ಹೌದು.
ಈ ಜಾತ್ರೆ ಇಲ್ಲ ಅಂದ್ರೆ ಮುಂದೆ ಜಾತ್ರೆಗೆ ನಾವ್ ಹಾಕಾದ್ವಿ ಎಲ್ಲಾ ಜಾತ್ರೆನೂ ಮಾಡ್ತೀವಿ.
ಹಾ
ಒಂದ್ ಜಾತ್ರೆ ಮಾಡ್ಬಿಟ್ಟು ಮನೇಲಿ ಕಟ್ಟಕಲ್ಲ.
ಹಾ ಹಾ
ಪ್ರೈಸ್ ಆಗಿರೋರು ಯಾವ ಜಾತ್ರೆ ಕಟ್ಟ ಆ ಜಾತ್ರೆ ಪ್ರೈಸ್ ಮಾಡ್ಕೊಂಡ್ ಮನೇಲಿ ಇರ್ತಾರೆ.
ಹಾ
ನಾವ್ ಹಂಗಲ್ಲ, ಸೋಲಿ ಗೆಲ್ಲಿ ಆಕಾರದಲ್ಲಿ ಎಲ್ಲಾ ಜಾತ್ರೆನೂ ಮಾಡ್ತೀವಿ.
ಹಾ ಎಲ್ಲಾ ಜಾತ್ರೆ ಮಾಡ್ಲೇಬೇಕು.
ಹೌದು,
ರೈತ ಅಂದ್ಮೇಲೆ ಒಂದು ಶೋಕಿ ಅಂತ ಬಂದ್ಮೇಲೆ ಮಾಡ್ಲೇಬೇಕು ಅದು.
ಮಾಡಬೇಕು. ಈ ಮೂರ್ ಲಕ್ಷ ದನ ಇವು ಜಾತ್ರೆ ಎಲ್ಲ ಮಾಡೋದಕ್ಕೆ ನಾನು ಮೂರ್ ಲಕ್ಷ ತೀರ ಹೋಯ್ತೆ.
ಹಾ ಹಾ ತೀರೋಯ್ತ ನಿಜ. ಈಗ ಇದೊಂದ್ ಜಾತ್ರೆ ನಿಮ್ಗೆ ಅವಲೇ ಮೂವತ್ ಸಾವಿರ ಅಂದ್ರೆ ಇನ್ನ ಹತ್ ಜಾತ್ರೆ ಮಾಡೋಷ್ಟ್ರಲ್ಲಿ ಮೂರ್ ಲಕ್ಷ ಹೊಟ್ಟೋಯ್ತು.
ಮೂವತ್ ಸಾವಿರ ಬರೀ ಟ್ರಾನ್ಸ್ಪೋರ್ಟ್ ಪೆಂಡಲ್ಗೆ, ಇನ್ನು ಎಕ್ಸ್ಟ್ರಾ ಖರ್ಚುಗಳು ಅದೆಲ್ಲ ಲೆಕ್ಕ ಹಾಕಿದ್ರೆ ಐವತ್ ಸಾವಿರನೇ ಆಗತ್ತೆ.
ಹಾ ಇನ್ ಇದು ತಿಂಡಿ ಊಟ ನಿಮ್ಗೆ. ಹಾ ಹಾ
ಯಾರು ಒಂದು ಪ್ರೈಸ್ಗೆ ಚಿನ್ನಕ್ಕೋಸ್ಕರ ಯಾರು ಬರೋದಿಲ್ಲ.
ಹಾ
ಅದೊಂದ ಕಮಿಟಿ ಅವರಲ್ಲಿ ಯಾರಲ್ಲಿ ಅರ್ಥ ಮಾಡ್ಕೋಬೇಕು. ಜಾತ್ರೆ ನೇಮ್ಗಳು ಕೆಡಿಸ್ಬಾರ್ದು.
ನಿಜ ನಿಜ ಅದು.
ವೈಯಕ್ತಿಕ ಮಾಡ್ಬಿಟ್ಟು ಜಾತ್ರೆ ನೀವು ಹಾಳಾಗುತ್ತೆ.
ಹಾ
ಅವಕ್ಕೊಂದೆಲ್ಲ ಇತಿಹಾಸ ಹೆಸರಿರುತ್ತೆ ಜಾತ್ರೆಗಳಿಗೆ, ಅವು ಹಾಳು ಮಾಡ್ಬಾರ್ದು.
ನಿಜ.
ಈಗ ನಿಂತಾಗಿರೋ ಜಾತ್ರೆಗಳು ಸ್ಟಾರ್ಟ್ ಆಗವೆ, ಏನೋ ಸ್ಟಾರ್ಟ್ ಮಾಡಿ ಎರಡ್ ವರ್ಷ ಮೂರ್ ವರ್ಷ ಮಾಡ್ಬಿಟ್ಟು ತಿರ್ಗಾ ಸ್ಟಾಪ್ ಆಗ್ಬಿಟ್ರೆ ಅದೊಂದು ಅವಮಾನ ಆಗುತ್ತೆ.
ಹಾ ಹಾ ನಿಜ ಅದು. ಅದ್ ನಿನ್ ಮೊದ್ಲೇ ನಿಂತೋಗಿದ್ದು ಜಾತ್ರೆ ಈಗ ತಿರ್ಗಾ ಸ್ಟಾರ್ಟ್ ಆಗದೆ ತಿರ್ಗಾ ನಿಂತೈತದೆ ಅಂದ್ರೆ ಅದು ಅವಮಾನನೇ.
ಹೌದು,
ಫಸ್ಟ್ ಟ್ರಿಪ್ ಯಾವ್ದೇ ಕಾರಣಕ್ಕೆ ಹಿಂಗ್ ಮಾಡ್ಬೇಡಿ. ನೆಕ್ಸ್ಟ್ ಎಲ್ಲರಿಗೂ ಕೊಡಿ.
ಮಾಡ್ಬೇಡಿ, ಎಲ್ಲಾರು ಕೊಡಿ ರೈತರಿಗೆ. ನಾವೇನು ಇದರಿಂದ ಆಗೈತೆ ಅನ್ಬಿಟ್ಟು ಇದ್ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ಖರ್ಚು ಬೇಜಾನ್ ಮಾಡ್ತೀವಿ.
ಒಂದ್ ಲಕ್ಷ ಮಡಗಿದ್ರಾ ಎಲ್ಲಾರ್ಗು ಬರೀ ಎರಡ್ ಎರಡ್ ಲಕ್ಷನೇ ಕೊಡಿ.
ಹ
ಎರಡ್ ಎರಡ್ ಲಕ್ಷ ಅಂತೀನಿ, ಆ ಎರಡ್ ಎರಡ್ ಸಾವಿರನೇ ಕೊಡಿ, ಒಂದು ಗೌರವ ಇರುತ್ತೆ ಅದು.
ಹೌದು, ಗೌರವ ಕೊಡ್ಲಿ, ಚಿನ್ನ ಕೊಡೋದ್ ಬೇಡ.
ಹಾ
ಒಂದ್ ಸಾಲ ಹಾಕಿ ಒಂದ್ ಹಾರ ಹಾಕಿ ಒಂದ್ ಸರ್ಟಿಫಿಕೇಟ್ ಕೊಡ್ಲಿ ಸಾಕು.
ಹಾ ಹಾ
ಅದನ್ನೇ ಕೇಳೋದು ರೈತರು, ಚಿನ್ನಕ್ಕೆ ಯಾರು ಬರೋದಿಲ್ಲ. ಆ ತರನ ಬಂದಿರೋ ರೈತರಿಗೆಲ್ಲ ಒಂದ್ ಗೌರವ ಸನ್ಮಾನ ಮಾಡ್ಬಿಡ್ಲಿ. ಚಿನ್ನ ಕೊಡೋ ಬದಲು ಒಂದ್ ಸಾಲ ಹಾಕಿ ಒಂದ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಎಲ್ಲಾರ್ಗು ಸನ್ಮಾನ ಮಾಡ್ಲಿ, ಅವ್ರಿಗೊಂದ್ ಖುಷಿ ಇರುತ್ತೆ.
ಹಾ ನಿಜ ಅದು. ಅಣ್ಣ ನಮಸ್ಕಾರ, ಬರ್ತೀವಿ. ಅಣ್ಣ ನಮಸ್ಕಾರ, ಯಾವ ಅಣ್ಣ?
ನಮಸ್ತೆ ಅಣ್ಣ. ನಾವು ಚೋಡಸಮುದ್ರ ಅಣ್ಣ, ಕೆ ಆರ್ ಪೇಟೆ ತಾಲೂಕು, Mandya district.
K R Pete taluk Mandya district ಅಂತೆ. ಈ ನಿಮ್ದು ಇಲಾತಿ ಓರಿ ಐತಲ್ಲ, ಇದಕ್ಕೆ ಏನಂತ ಹೆಸರು ಕಟ್ಟಿದಿರಿ?
ಹಾಂ, ಭೀಮಾ ಅಂತ ಅಣ್ಣ.
ಭೀಮಾ.
ಹಾಂ,
ಕ್ರಾಸಿಂಗ್ ಬಿಟ್ಟಿದ್ರೋ ಇಲ್ಲ ವ್ಯಾಪಾರ ಬಿಟ್ಟಿರೋದು ಅಣ್ಣ ನೀವು?
ಇಲ್ಲ ಅಣ್ಣ, ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ವ್ಯಾಪಾರಕ್ಕೆ ಹಾಕೊ ಬಂದೀವಿ ಅಣ್ಣ.
ಎಷ್ಟು ವರ್ಷದಿಂದ ಮಾಡ್ತೀರಿ ಅಣ್ಣ ಬ್ರೀಡಿಂಗ?
ಬ್ರೀಡಿಂಗ್ ಅಣ್ಣ ಎರಡು ವರ್ಷ ಆಯ್ತು ಅಣ್ಣ.
ಎರಡು ವರ್ಷ.
ಹಾಂ, ಪ್ರೈಸು ನಾನ್ನೂರು ಅಣ್ಣ.
ಪ್ರೈಸ್ ಏನ್ ಮಾಡಿದಿರಿ? ನಾನ್ನೂರು ರೂಪಾಯಿ. ಇದುವರೆಗೆ ಎಷ್ಟು ಹೊಸ ಕಟ್ಟಿರ್ಬೋದು?
ಒಂದು ಸಾವಿರದ ಮುನ್ನೂರು ತನಕ ಆಗೈತೆ ಅಣ್ಣ.
ಸಾವಿರದ ಮುನ್ನೂರು ಕಟ್ಟ. ಏನ್ ಹೇಳ್ತಾ ಇದೀರಿ ಅಂದ್ರೆ ಪ್ರೈಸ?
ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ನಾಲ್ಕೂವರೆ ಲಕ್ಷ. ನೋಡಿ ಪುಣ್ಯಾತ್ಮ ಸಾಕವನೆ.
ಮಾತಲ್ಲಿ ಹೇಳಕ್ಕಾಗಲ್ಲ, ಏನ್ ಚೆನ್ನಾಗೈತೆ ಅಂದ್ರ. ಅಲ್ಲೂ ಅಣ್ಣ ಆರಲ್ಲು, ಮೂರುವರೆ ವರ್ಷ.
ಆರಲ್ಲು ಅಣ್ಣ. ಆರಲ್ಲು ಮೂರುವರೆ ವರ್ಷ ವಯಸ್ಸು ಅಣ್ಣ.
ನಿಮ್ ಮನೇಲೆ ಹುಟ್ಟುದ ತಂದದ್ದು?
ಮನೇಲಿ ಹುಟ್ಟಿದೆ ಅಣ್ಣ.
ಮನೇಲಿ ಮನೇಲಿ ಹುಟ್ಟುದು. ಹಸ್ಗಳೈತೆ ನಿಮ್ಮ ಹತ್ರ?
ಹ್ಞೂ ಇದೆ ಅಣ್ಣ, ಒಂದು ಮೂವತ್ತೈದು ಐತೆ ಅಣ್ಣ.
ಎಷ್ಟು ಹಸು? ಮೂವತ್ತೈದು. ಫಾರಂ ಮಡಗಿದ್ರೆ ನೋಡಿ, ಫಾರಂ ಐತೆ.
ಹಾಂ
ನಿಮ್ಮ ಹೊರಗಡೆಯವ್ರಿಗೂ ಬರ್ತಾ ಇದ್ರಿ ಕ್ರಾಸಿಂಗ್ ಅಣ್ಣ?
ಹಾಂ ಹೊರಗಡೆ ಬಿಡ್ತಾ ಇದೀವಿ ಅಣ್ಣ.
ಹಾ, ನೋಡಿ ಹೊರಗಡೆ ಬರ್ತಾ ಇದಾರಂತೆ. ಏನಣ್ಣ ನಿಮ್ಮ ಹೆಸರು?
ಉದಯ್ ಅಂತ.
ಉದಯ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero double two zero double one two one eight.
seven ನೋಡಿ, ಕ್ರಾಸಿಂಗ್ ಬರೋರು ನಿಮ್ ಸುತ್ತಮುತ್ತಳ್ಳಿಯವರು, ಇವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಅಣ್ಣ ನಮಸ್ಕಾರ.
ನಮಸ್ತೆ,
ಯಾವೂರವರು? ಯಾವೂರವರು?
ನಾವು ಸಿ ಎಳರು,
ಸಿ ಹಳ್ಳಿಯವರು. ಅರ್ಜುನ ನಿಮ್ದ್ಯಾ?
ನಮ್ಮ ಫ್ರೆಂಡ್ ಪ್ರತಿ ಅಂತ ತಡ್ಗೋಡಿ ಅವ್ರದ್ದು ಅಲ್ಲೇ ಇದಾರೆ ನೋಡಿ ಪಕ್ಕದಲ್ಲಿ.
ತಡಗೋಡಿ ಪ್ರದಿಯವ್ರದ್ದು ಕೇಳಿದೀನಿ. ಈಗ ಒಂದ್ ತರ ವ್ಯಾಪಾರ ಮಾಡದಂತಲ್ಲ, ಇದ್ರದ್ದು ಏನ್ ರೇಟ್ ಐತಣ್ಣ ನಿಮ್ಗೆ?
ಈ ಕರುನ ನಮ್ಮ ಅಣ್ಣವ್ರಿಗೆ ಕೊಡಿಸ್ತೆ, ಆ ನಿಡ್ಗಟ್ಟ ರಮೇಶ್ ಅಣ್ಣ ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಡಿಸ್ತಾ ಇದ್ರು ಮಗನ್ನ.
ಹಾ ಹಾ ಇದ್ರ ಮಗನ್ನ ಎಷ್ಟು?
ಹಾ, ಒಂದ್ ತಿಂಗಳ ಮೇಲೆ ಹತ್ತು ದಿವಸ ಆಗೈತೆ, ಒಂದೂವರೆ ಲಕ್ಷ.
ಒಂದ್ ತಿಂಗಳು ಕರ. ಹಾ, ಏನ್ ರೇಟ್ಗೆ? ಒಂದೂವರೆ ಲಕ್ಷಕ್ಕೆ. ಒಂದ್ ತಿಂಗಳ ಮೇಲೆ ಹತ್ತು ದಿವ್ಸ ಅಲ್ವಾ?
ಹತ್ತು ದಿವಸ.
ಒಂದು ತಿಂಗಳ ಮೇಲೆ ಹತ್ತು ದಿವ್ಸ ಕರ ಇದ್ರದ್ದು ಒಂದು ಲಕ್ಷದ ಒಂದೂವರೆ ಲಕ್ಷ.
ಹ್ಮ್, ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷಕ್ಕೆ ವ್ಯಾಪಾರ ಆಗೈತೆ ಇದು ತಡಗೋಡಿ ಅರ್ಜುನ. ಆಲ್ರೆಡಿ ಇದು ಫೇಮಸ್ ಆಗಿರುವಂತ ತಡಗೋಡಿಲಿ ಇದೇ ಓರಿ ಅಲ್ವಾ?
ಹೌದೌದು, ನಮ್ ಭಾಗಕ್ಕೆಲ್ಲ ಇದೇ ವರಿ.
ಇದೇ ಓರಿ.
ಹೌದು,
ಡೈಲಿ ಎಷ್ಟು ಕಟ್ತೈತೆ ಜನ ಹಸನ?
ಖರ್ಚಾಗತ್ತೆ ಇದ್ಕೊಂಡು ಡೈಲಿ ಐನೂರು ರೂಪಾಯಿ ಖರ್ಚಾಗತ್ತೆ.
ಹಸ ಎಷ್ಟ್ ಕಟ್ತೈತೆ?
ಹಸುಗಳು ಒಂದ್ ದಿನಕ್ಕೊಂದು ಮೂರಿಂದ ಐದು ಐದು ಹಸು ಕಟ್ಟುತ್ತೆ.
ಮೂರಿಂದ ಐದು ಹಸ ಕಡುತ್ತೆ ನೋಡಿ.
ಹ್ಮ್, ಒಂದೊಂದ್ ದಿವಸ ಹತ್ತು ಹಸುನು ಆಯ್ತು ಬೇಕಾರೆ.
ಯಾವ ಯಾವ ಜಾತ್ರೆಗೆ ಹಾಕಿದ್ರಿ?
ಇವು ಕೆಂಗಲ್ಲು, ಮತ್ತೆ ಸಾತ್ನೂರು, ಬನ್ನೂರು, ಈಗ ಬೇಬಿಗೆ ಹಾಕಿದ್ರು.
ಹಾ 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 ಎಷ್ಟು ಪ್ರೈಸ್ ಮಾಡಿದ್ದಣ?
ಇವೆಲ್ಲ ಮೂರ್ ತಗೋ ಪ್ರೈಸ್ ಆಗೈತೆ.
ಮೂರ್ ಸಾವಿರ. ಯಾವ್ದಾವ್ದು ಅಣ್ಣ?
ಕೆಂಗಲಲ್ಲಿ, ಆಮೇಲೆ ಸಾತ್ನೂರು, ಆ ಬನ್ನೂರಲ್ಲಿ ಸೆಕೆಂಡ್ ಪ್ರೈಸ್.
ಹಾ ಸಾತ್ನೂರು ಪ್ರೆಸ್ಟೇಜು. ಬನ್ನೂರಲ್ಲಿ ಮಾತ್ರ ಸೆಕೆಂಡ್ ಪ್ರೈಸು.
ಹೌದು,
ನೋಡಿ, ಇದು ನಿಮ್ಮ ಹತ್ರ ಬಂದು ಎಷ್ಟು ವರ್ಷ ಆಯ್ತು?
ಇದು ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ. ಒಂದೂವರೆ ವರ್ಷ ನಿಮ್ಮ ಹತ್ರನೇ ಐತೆ.
ಹಾ, ಒಂದು ವರ್ಷ
ಎಲ್ಲು ಏನ್ ಖರ್ಚು ಮಾಡ್ತಾ ಇದ್ರಿ ಡೈಲಿ ಅದಕ್ಕೆ?
ಡೈಲಿ ಒಂದು ಐನೂರು ರೂಪಾಯಿ ಖರ್ಚಾಗತ್ತೆ.
ಐನೂರು ರೂಪಾಯಿ ಖರ್ಚಾಯ್ತದೆ. ಏನೇನ್ ಕೊಡ್ತಾ ಇದ್ರಿ ಫುಡ್?
ಹಾಲು, ಮೊಟ್ಟೆ, ಹುಳ್ಳಿ, ಗೋಧುವೆ, ಜೋಳ ಎಲ್ಲ.
ಹಾಲು, ಮೊಟ್ಟೆ, ಹುಳ್ಳಿ, ಗೋದ್ವೆ, ಜೋಳ ಎಲ್ಲ ಕೊಡ್ತಾ ಇದ್ರಿ. ಇದೊಂದೇನಾ ನಿಮ್ಮ ಹತ್ರ ಇನ್ನೊಂದಿತ್ತು?
ಇನ್ನೊಂದು ವಾರಿ ಐತೆ, ಭೀಮಾ ಅಂತ ಬಸ್ತಿ ಮಗ.
ಯಾವ್ದು? ಬಸ್ತಿ ಹೋದ್ರಿ ಮಗ ಬಲರಾಮ.
ಹಾ ಐತೆ, ಬಲರಾಮ ಬಲರಾಮ.
ಬಲರಾಮ ಯಾವ್ದು ಇದೆ ಅಲ್ವಾ?
ಹಾ ಅದೇನೆ.
ನೋಡಿ, ಬಸ್ತಿ ಹೋರಿ ಮಗ ಬಲರಾಮ ಇದ್ದೇನೆ.
ಆಯ್ತಾ, ಆಯ್ತೀರ ಆಯ್ತೀರ.
ಇವ್ರೇ ಅವ್ರ ಓನರು ಪ್ರದೀಪ್ ಅಂತ ತಡಗುಡಿ ಅವರು. ಇದ್ರದ್ದು ಇದು ಅವ್ರೇನೆ.
ಏಯ್ ಊಟ ಊಟ.
ಅಣ್ಣ, ಎಷ್ಟ್ ಕರ ಬಿದ್ದಿರ್ಬೋದು ಒಳ್ಳೆ ಕರ ಇದುವರೆಗೂ?
ಈಗ ಆಲ್ರೆಡಿ ಒಂದು ಮುನ್ನೂರಿಂದ ಮುನ್ನೂರ ಸ್ಕೂಲ್ ಕಟ್ಟೈತೆ, ಮುನ್ನೂರ ಐವತ್ತು.
ಮುನ್ನೂರ ಐವತ್ತು ಹಸು ಕಟ್ಟೈತೆ.
ಹೌದು,
ಪ್ರೈಸ್ ಏನ್ ಮಾಡಿದಿರಿ? ಪ್ರೈಸ್
ಎಂಟ್ನೂರು ರೂಪಾಯಿ ಆಯ್ತು.
ಎಂಟ್ನೂರು ರೂಪಾಯಿ ಮಾಡಿದಿರಿ. ಯಾರ ಕಾಂಟ್ಯಾಕ್ಟ್ ಮಾಡ್ಕೊ ಬರ್ಬೇಕು ಅಂದ್ರೆ ನಿಮ್ ಊರಿಗೆ ಎಲ್ಲೂ ಬರ್ಬೇಕು?
ಈ ಕೊಡಿಯಾಲ ಆಸ್ಪತ್ರೆ ಬಂದು ಲೆಫ್ಟ್ ಕಟ್ ಹಾಕ್ಬೇಕು, ಚಿಕ್ಕರಳ್ಳಿ ರೋಡ್.
ಅಂದ್ರೆ Mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಕೊಡಿಯಾಲ ರೋಡ್ ಅಲ್ಲಿ, ಚಿಕ್ಕರಳ್ಳಿ ರೋಡ್ ಅಲ್ಲಿ ತಡಗೋಡಿ, ತಡಗೋಡಿ ಅದು ಅರ್ಜುನ ಐತೆ ಅಲ್ಲಿ ಯಾರು ಕೇಳ್ ಫಾರಂ ಹತ್ರ ಇರುತ್ತೆ ನೋಡಿ.
ಹಾ, ಚಿಕ್ಕರಳ್ಳಿ ಚಿಕ್ಕರಳ್ಳಿ ರೋಡ್ ಐತೆ. ಆ ತಡಗೋಡಿದ ಓರಿ ನಮ್ ಗದ್ದೆ ಹತ್ರ ಗದ್ದೆ ಹತ್ರ ಫಾರ್ಮ್ ಇರೋದು. ಹೌದು.
ಇದು ತಡಗೋಡಿ ಅರ್ಜುನ, ಅದ್ರ ಓನರ್ ಇಲ್ಲಿ ಅವ್ರೆ ಪ್ರದೀಪ್ ಅಂತ. ನಮಸ್ಕಾರ ಅಣ್ಣ. ಹಾ ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಿಮ್ ನಂಬರ್ ಹೇಳಿ ಅಣ್ಣ. ಒಂಬತ್ತು ಒಂಬತ್ತು ಎಂಟು ಆರು ಆರು ಐದು ತೊಂಬತ್ತಾರು ಇಪ್ಪತ್ತಾರು. ನೋಡಿ, ಈ ನಂಬರ್ಗೆ ಹಾಕಿರ್ತೀನಿ, ಕಾಲ್ ಮಾಡಿ. ಇದ್ರಲ್ಲಿ ಒಂದು ಒಂದೂವರೆ ತಿಂಗಳು, ಒಂದ್ ತಿಂಗಳ ಮೇಲೆ ಹತ್ತು ದಿವಸಕ್ಕರ ಒಂದೂವರೆ ಲಕ್ಷಕ್ಕೆ ವ್ಯಾಪಾರ ಆಗೈತೆ. ಈ ತಿಂಗಳಲ್ಲಿ ಅಣ್ಣ ವ್ಯಾಪಾರ ಆಗಿರೋದು?
ಈಗ ಒಂದು ಮೂರ್ ಮೂರ್ ದಿನ ಆಯ್ತು,
ಮೂರ್ ದಿವಸ ಆಯ್ತು ವ್ಯಾಪಾರ ಆಗಿ.
ಮೂರ್ ದಿನ ಆಯ್ತು.
ಹಾ
ಈ ಇಂಟೈರ್ ಕರ್ನಾಟಕದಲ್ಲೇ ಈ ಈ ಪ್ರಥಮ ಬಾರಿಗೆ ಈ ಬೆಲೆ ಕರ ಹೋಗಿರೋದು, ಟಾಪ್ ಒನ್ ಕರ.
ಹಾ ಒಂದು ತಿಂಗಳ ನಿಜ ಅದು.
ಯಾ ಹೌದು, ಎಲ್ಲೇನು ಒಂದ್ ಒಂದ್ ತಿಂಗಳ ಮೇಲೆ ಹತ್ತು ದಿವಸ ಕರನ ನಲ್ವತ್ತು ದಿವಸ ಕರನ ಒಂದೂವರೆ ಲಕ್ಷಕ್ಕೆ ಯಾರು ತಗೊಂಡಿಲ್ಲ.
ಇದೇ ಪ್ರ ಹಾ ಯಾರು ತಗೊಂಡಿಲ್ಲ, ನೀವು ತಗೊಂಡಿರೋದು.
ಇದೇ ಪ್ರಥಮ ಬಾರಿಗೆ ನಾವು ತಗೊಂಡದ್ದು.
ಅದ್ರ ವಿಡಿಯೋ ಐತೆ ನೋಡಿ, ಮೇಲ್ಗಡೆ ಹಾಕಿರ್ತೀನಿ ಅದ್ರ ಕರುದ್ದ.
ಈ ಮಳವಳ್ಳಿಲಿ ನಿಡ್ಘಟ್ಟ ನಿಡ್ಘಟ್ಟದಲ್ಲಿ ಫಾರ್ಮ್ ಹೌಸ್ ಐತೆ, ರಮೇಶ್ ಅಂತ ಅಂದ್ಬಿಟ್ಟು ಅವರು ಪರ್ಚೇಸ್ ಮಾಡಿದ್ರು.
ಹಾ ಹಾ ಹಾ
ಅವ್ರ ಹತ್ರ ಒಂದ್ ಮೂವತ್ ಮೂವತ್ತೈದು ಗ್ಲಾಸ್ ಐತೆ.
ಹಾ
ಈ ಕರು ನೋಡಿ ಇದೊಂದ್ ಬ್ಲಡ್ ಲೈನ್ ಇರ್ಲಿ ಅನ್ಬಿಟ್ಟು ಒಂದ್ ಕರು ತಗೊಂಡ್ರು.
ಹಾ ಸರಿ ಅಣ್ಣ, ಇದು ಹಾಕಿರ್ತೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್, ನಮ್ದು ತಡಗವಾಡಿ, ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬಳಿ.
ಯಾವೂರವರು? ತಲಗುಡಿ ಗ್ರಾಮ, ಶ್ರೀರಂಗಪಟ್ಟಣ ತಾಲೂಕು, ಅರ್ಕೋರೆ ಹೋಬಳಿ ಅಂತ. ಏನ್ ಹೆಸರು ಕಟ್ಟಿದ್ರಿ ಇದಕ್ಕೆ?
ಸರ್, ಇದು ಬಲರಾಮ ಬಸ್ತಿ ಹೋರಿ ಮಗ.
ಬಲರಾಮ ಇದೇನಾ? ಮಂಡ್ಯದಲ್ಲಿ ಇವಾಗ ಎರಡನೇ ಟ್ರಿಪ್ ಫೇಮಸ್ ಆಯ್ತು ಇದೆ ಬಲರಾಮ.
ಹಾ
ನೋಡಿ, ಇದು ಎಷ್ಟು ವರ್ಷದಿಂದ ಸಾಕ್ತಾ ಇದ್ರ ಈ ಬಲರಾಮ ನನ್ನ ಹತ್ರ?
ಈ ತಗೊಬಂದು ಏಳು ತಿಂಗಾಯ್ತು.
ಹಾ
ತಗೊಬಂದು ವರ್ಷ ಐದು ತಿಂಗಾಯ್ತು, ಆರು ತಿಂಗ ಆಗದೆ.
ಅದು ವರ್ಷದ ಮೇಲೆ ವರ್ಷದ ಮೇಲೆ ಆರ್ ತಿಂಗಳಾಗದೆ. ಅರ್ಜುನ ಬಂದೆ, ಇದ್ ಬಂದೆ ವರ್ಷ ವರ್ಷದ ಮೇಲೆ ಏಳ್ ತಿಂಗಳಾಗೈತೆ.
ಏಳ್ ಏಳು ತಿಂಗ ಆಗೈತೆ, ಬರೀ ಬರೀ ಏಳು ತಿಂಗ.
ಬರೀ ಏಳ್ ತಿಂಗಳು, ಬರೀ ಏಳ್ ತಿಂಗಳಾಗಿದ್ದಂತೆ.
ಹಾ ಸರ್,
ಎಷ್ಟು ಹಸು ಕಟ್ಟಿರ್ಬೋದು ಇದುವರೆಗೂ ನೀವು ನಿಮ್ಮ ಹತ್ರ?
ಇದೊಂದು ಮುನ್ನೂರು ಜನ ಕಟ್ಟೈತೆ.
ಮುನ್ನೂರ್ ಕಟ್ಟೈತೆ. ಪ್ರೈಸ್ ಏನ್ ಮಾಡಿದ್ರಿ ಇದಕ್ಕೆ?
ಇದಕ್ಕೆ ಎಂಟ್ನೂರು ರೂಪಾಯಿನೇ.
ಇದಕ್ಕೆ ಎಂಟ್ನೂರು ರೂಪಾಯಿನೇ. ನೋಡಿ, ಇದಕ್ಕೆ ಎಂಟ್ನೂರು ರೂಪಾಯಿ ಮಾಡವ್ರೆ. ಯಾ ಇವಾಗ ನಿಮ್ಮ ಇದ್ರಲ್ಲಿ ಬಲ್ ಹೆಸರು ಏನಂದ್ರೆ ಬಲರಾಮ.
ಬಲರಾಮ ಬಲರಾಮ
ಬಲರಾಮಂದ್ರಲ್ಲಿ ಒಳ್ಳೊಳ್ಳೆ ಕರು ಬೀಳ್ತೈತಾ?
ಈಗ ಬೀಳ್ತಾ ಇವೆ, ಈಗ ಒಂದ್ ಐದ್ ಕಿಲೋ ಬಿಟ್ಟವೆ.
ಐದ್ ಕರು, ಐದ್ ಕರು ಹುಟ್ಟಿದಂತೆ.
ಹಾ,
ನಿಮ್ ತಮ್ಮ ಫೋಟೋ ಇರ್ಬೇಕು, ಫೋಟೋ ಐತೆ ನೋಡಿ, ಅದ್ರ ಮೇಲೆ ಸ್ಕ್ರೀನ್ ಮೇಲೆ ಹಾಕ್ತೀನಿ.
ಬೋರ್ಡ್ ಐತೆ.
ಇವಾಗ ನಿಮ್ಮ ನಿಮ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಯಾವ ಯಾವ ಊರಿಗೆ ಬರ್ಬೇಕು?
ಹಾ ಸರ್, ಮಾಮೂಲಿ ಅಲ್ಲಿಗೆ ಮಾಮೂಲಿ ತಡ್ಗೋಡಿಗೆ ಬಂದು ಫೋನ್ ಮಾಡು, ನಮ್ಮ ಅಡ್ರೆಸ್ ಕರೆಕ್ಟ್ ಆಗಿ ಕೊಡ್ತೇವೆ.
ನಿಮ್ ನಂಬರ್ ಹಾಕಿರ್ತೀನಿ ಮೇಲ್ಗಡೆ, ಅಲ್ಲಿ ಬಂದ್ರೆ ನೀವು ಹೇಳ್ತೀರಿ.
ಹಾ
ಕಡೆಯೆಲ್ಲ ಬಂದ್ರೆ ನಿಮ್ಗೆ
ಹಾ ಕೊಡೆ ಆಸ್ಪತ್ರೆ ಹಂಗೂ ಬರ್ಬೋದು, ತಡ್ಗೋಡಿ ಹಂಗ್ ಬರ್ಬೋದು, ಈ ಬಂದೂಕ ಬಸ್ ಚಿಕ್ಕನಲ್ಲಿ ಹಂಗೂ ಬರ್ಬೋದು.
ಹಾ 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 ನಿಮ್ಮ ಹತ್ರ ಎರಡು ವರೆ ಐತೆ, ಒಂದು ಬಲರಾಮ, ಒಂದು ಅರ್ಜುನ.
ಎರಡುವರೆ ಐತೆ. ಅರ್ಜುನ.
ನೋಡಿ, ಎರಡು ವರೆ ಐತೆ ಇವ್ರ ಹತ್ರ. ಎರಡು ಒಳ್ಳೆ ನೇಮ್ ಅಂತ ಮಂಡ್ಯ ಜಿಲ್ಲೆಯಲ್ಲಿ ಒಳ್ಳೆ ನೇಮ್ ಮಾಡಿರೋಂತ ವರಿಗಳಿವು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಆರು ಆರು ಐದು ತೊಂಬತ್ತಾರು ಇಪ್ಪತ್ತಾರು.
ಒಂಬತ್ತು ಒಂಬತ್ತು ಎಂಟು ಆರು ಆರು ಐದು ತೊಂಬತ್ತಾರು ಇಪ್ಪತ್ತಾರು.
ಹಾ ಹಾ ನಾಲ್ಕು ಅಣ್ಣ, ನಾಲ್ಕು ಈಗ ಬಿದ್ದೈತೆ.
ಏನಲ್ಲಾಗಿದ್ದಣ ಇದು? ಅಲ್ಲು ಅಲ್ಲು ನಾಲ್ಕಲ್ಲು, ನಾಲ್ಕಲ್ಲು. ನೋಡಿ, ನೀವು ತಂದದ್ದಾ?
ತಗೋಬೋ ಸರ್, ಮಾಮೂಲಿ ಎರಡು ಲಕ್ಷದ ಮೂವತ್ತು ಸಾವಿರ ಆಗಿತ್ತು.
ಏನ್ ರೇಟ್ ತಂದ್ರಿ? ಎರಡ್ ಲಕ್ಷದ ಮೂವತ್ತು ಸಾವಿರ. ಯಾರು ಕೇಳಿದ್ರ?
ಸರ್, ಕೇಳ್ ಕೊಡಲ್ಲ, ಕೇಳ್ತಾರೆ ಕೊಡಲ್ಲ, ಎರಡು ಕೊಡಲ್ಲ. ನಾವು ಬಿತ್ತನೆ ನಮ್ ಕಡೆ ಉಡ್ಬೇಕು, ಸಕ್ಕರೆ ಉಡ್ಬೇಕು, ಇಲ್ಲಿ ಕಡೆ ನಮ್ಗೆ ಇರ್ಬೇಕು.
ಕೊಡಲ್ಲ, ಬರೀ ಬಿಸ್ನೆ ಮಾತ್ರ. ಒಳ್ಳೆ ಕರ ಉಳ್ಬೇಕು, ಹಳ್ಳಿಕಾರ ಉಳಿಸ್ಬೇಕು, ಹಳ್ಳಿಕಾರ ಬೆಳೆಸ್ಬೇಕು.
ಹಾ ಅಷ್ಟೇ ಅಷ್ಟೇ.
ಹಾ ನೋಡಿ, ಹಳ್ಳಿಕಾರ ಉಳಿಸ್ಬೇಕು, ಹಳ್ಳಿಕಾರ ಬೆಳೆಸ್ಬೇಕು ಗೋಸ್ಕರ ಇವರು ಕೊಡದೇನೆ ಕೊಡಲ್ಲ, ಕೇಳಿದ್ರು ಕೊಡಲ್ಲ ಇವ್ರ ಹತ್ರ, ಬಿತ್ತನೆಗ್ ಮಾತ್ರ.
ಹಾ.
ಕ್ರಾಸ್ ಆಗಿರೋ ಕ್ರಾಸ್ ಮಾಡ್ಸ್ ಹೋಗಿರುತ್ತೆ. ನಾಲ್ಕ್ ತಿಂಗಳು ಫಲಿನಸನ ನಮ್ ಫ್ರೆಂಡು ನಿಡ್ಗರ್ತವ್ರು ಆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಇದು ತಗೋಗಿದ್ದಾರೆ.
ಹಾ.
ಇದ್ರ ಕ್ರಾಸ್ ಮಾಡ್ಸೈತೆ ಅನ್ಬಿಟ್ಟು ಹಸುನ.
ಇದ್ರ ಕ್ರಾಸ್ ಮಾಡ್ಸಿರಂತ.
ಹಸುನ ನಾಲ್ಕ್ ತಿಂಗಳು ಫಲಿನ ಹಸುನ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ತಗೋಗಿದ್ದಾರೆ.
ಹಾ. ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಕ್ರಾಸ್ ಮಾಡ್ಸಿರೋ ಅಂತ ಹಸುನ ತೆನೆನ ಫಲ ಹಸುನ ಫಲ ಹಸುನ ನೋಡಿ.
ಹೌದು, ಫಲ ಫಲ ಅದು ಅರ್ಜುನ ಕ್ರಾಸ್ ಆಗೈತೆ ಅನ್ಬಿಟ್ಟು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ.
ಅರ್ಜುನ ಅರ್ಜುನ ಕ್ರಾಸ್ ಆಗೈತೆ ಅಂತ ನೋಡಿ.
ಹಾ, ನಿಡ್ ನಿಡ್ಗಟ್ಟ ಪಟೇಲ್ರು ಅನ್ಬಿಟ್ಟು.
ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಇವಾಗ ಹೆಸರಾಂತ ಓರಿ ಅಂತ ಅರ್ಜುನನೇ ಇರೋದು.
ಹೌದು.
ನೋಡಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ನಿಮ್ಗೆ ಯಾವ್ದ್ ತರ ಕ್ರಾಸಿಂಗ್ ಬೇಕಾದ್ರೆ ದಯವಿಟ್ಟು ಬಂದು ಕ್ರಾಸಿಂಗ್ ಮಾಡಿಸಿ. ಇದು ಬೇಬಿ ಜಾತ್ರೆಯಲ್ಲಿ ಮಾಡಿ ಮಾಡ್ತಾರಂತ ವಿಡಿಯೋ.